ಇದು ನಮ್ಮ ಕೇಂದ್ರ ಸಚಿವ ಸರ್ಕಾರದಿಂದ ಈ ಬಂದಂತ ಒಂದು ಅನುದಾನದಲ್ಲಿ ಇವತ್ತೇ ನಮ್ಮ ಎಲ್ಲ ಅಣ್ಣತಮ್ಮರು ಅಂಗವಿಕಲರು ಇದ್ದಾರಲ್ಲ, ಅವ್ರಿಗೆ ಉಪಯೋಗ ಆಗ್ಬೇಕಂತ. ಇವತ್ತ ಒಬ್ರಿಗೆ ಕಾಲಿರ್ಬೋದು, ಕೈ ಇರಲಿಲ್ಲ, ಒಬ್ರಿಗೆ ಕಿವಿ ಕೇಳಲ್ಲ, ಒಬ್ರಿಗೆ ಕಣ್ ಕಾಣಲ್ಲ, ಅಂಥವ್ರಿಗೆ ಉಪಯೋಗ ಆಗ್ಬೇಕಂತ ಈ ಒಂದು ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ರೂಪಿಸಿ ಇವತ್ತ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಕೂಡ ಸುಮಾರು ಎರಡ್ನೂರ ಮೂವತ್ತೊಂದು ಅಂತಂದ್ರೆ ಟೋಟಲ್ ಇದೆ. ಅದ್ರಲ್ಲಿ ಇವತ್ತ ಎರಡ್ ಒಂದೂರ ಇಪ್ಪತ್ತೊಂಬತ್ತನ್ನು ಜನರಿಗೆ ಗೊತ್ತಾ ಅವ್ರಿಗೆ ಯಾವ್ದ್ಯಾವ್ದು ಸೌಲಭ್ಯಗಳಿದೆ ಗೊತ್ತಾ, ಟ್ರೈ ಸೈಕಲ್ ಇರ್ಬೋದು, ಸೈಕಲ್ ಇರ್ಬೋದು, stick ಇರ್ಬೋದು, ಚೇರ್ ವೀಲ್ ಚೇರ್ ಇರ್ಬೋದು,
Sticker watch, hearing machine,
Smartphone,
ಮತ್ತೆ ನಮ್ಗೆ ಯಾರು ಕಿವಿ ಕೇಳಲ್ಲ ಇಯರ್ದು ಮಷಿನ್ ಅವು ಕೊಡ್ತಿದಾರ.
smartphone.
smartphone, smartphone.
ಒಂದು ಸೈಕಲ್ಗಳು ಕೂಡ ಬ್ಯಾಟ್ರಿ ಮ್ಯಾಗ ನಡೆಸುವಂತ ಇದೆ ಅವು ಕೂಡ. ಇವತ್ತ ತಮಗೂ ಕೂಡ ಪ್ರೆಸ್ದವರಿಗೆ ಒಂದು ಲಿಸ್ಟ್ ಕೊಡ್ತಾರೆ, ನಮ್ಮ ಹುಮ್ನಾಬಾದ್ ಮತಕ್ಷೇತ್ರಕ್ಕ ಏನೇನು ಇವತ್ತು ಸ್ಯಾಂಕ್ಷನ್ ಆಗಿದೆ, ಏನೇನು ಕೊಡ್ತಾ ಇದಾರ ಅಂತ.
ಸರ್, ಅಂದ್ರೆ ಇದು ಕೇಂದ್ರ ಸರ್ಕಾರದ ಅನುದಾನ?
ಕೇಂದ್ರ ಕೇಂದ್ರ ಸರ್, ಪ್ಯೂರ್ಲಿ ಕೇಂದ್ರ ಸರ್ಕಾರ ಅನುದಾನದಿಂದ
ಹಾ, ಕೇಂದ್ರ ಸರ್.
ಎಷ್ಟು ಸರ್ ಇದು ಅನುದಾನ?
ಇವತ್ತು ಬಂದಿದೆ. ಇವತ್ತು ಅನುದಾನ ಇಲ್ಲ, ಅವರಿಂದ ಮ್ಯಾಗಿಂದೆ ಇವೆಲ್ಲ ಎಷ್ಟೆಷ್ಟು ಕೊಡ್ಬೇಕಂತ ಅವರೇ ಫೈನಲೈಸ್ ಮಾಡಿ
ಎಷ್ಟು? ಹ್ಞೂ ಹ್ಞೂ
ಅಂಗವಿಕಲರು
ಅಲ್ಲಿಂದ ಇವೆಲ್ಲ ಕೊಟ್ಟು ಕಳಿಸ್ತಾರ.
ಹಾಂ ಹಾಂ
ನಾವಿಲ್ಲೆಲ್ಲ ಇವ್ರು ನಮ್ದು ಏನು ಪಂಚಾಯತ್ ಕೊಬ್ಬರಿಗೆ ಇ ಡಬ್ಲ್ಯೂ ಎಸ್ ದವ್ರು ಇದ್ದಾರ, ಇವರು ಲಿಸ್ಟ್ ಮಾಡ್ಕೊಡ್ತಾರ ಎಲ್ಲ ಆಫೀಸರ್ಸ್ಗಳಿಗೆ ಯಾರ್ಯಾರಿಗೆ ಯಾವ್ದ್ಯಾವ್ದು ಬೇಕಂತ.
ಮನಿ ಮನಿ ಹೋಗಿ ವಿಸಿಟ್ ಮಾಡ್ಬೇಕು ಸರ್. ನಾವು ಅಂಗವಿಕಲರು ಎಷ್ಟು ಮಂದಿ ಯಾರ, ಎಷ್ಟು ಮಂದಿ ಇಲ್ಲ ಅಂತ ಹೇಳಿ ವಿಸಿಟ್ ಮಾಡಿದ್ರೆ ಸರ್.
ಆ ಮುಖಾಂತರ ನಾವು ಇವತ್ತು ಎಲ್ಲರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ.
ಎಂ ಆರ್ ಡಬ್ಲ್ಯೂ ಜಗನ್ನಾಥ್ ಅವರಿಂದ.
ಸರ್, ಅದೇ ಅವ್ರಿಗೆ ಬೆಳಗ್ಗೆ ನಾವು ಹತ್ತು ಗಂಟೆ ಬಾ ಅಂತ ಹೇಳಿದ್ರಂತ, ಬೆಳಗ್ಗೆ ಹತ್ತು ಗಂಟೆ ಬಾ ಅಂತ ಹೇಳಿ ಯಾಕೆ ಲೇಟ್ ಆಗಿತ್ತು ಸರ್?
ಅದಕ್ಕೇನಾಗಿದೆ ಗೊತ್ತಾ, ಸ್ವಲ್ಪ ಈ ಆಫೀಸರ್ಸ್ ಒಂದು ತಪ್ಪು ಮಾಹಿತಿಲಿಂದ ಈ ಒಂದು ತಪ್ಪಾಗಿದೆ.
ಹಾಂ ಸರ್.
ಒಂದು ಪ್ರೋಟೋಕಾಲು ಕೂಡ ಇವ್ರು ಮೇಂಟೈನ್ ಮಾಡಿಲ್ಲ. ಇವತ್ತು ಹುಮ್ನಾಬಾದ್ನಲ್ಲಿ ಯಾವುದೇ ಕಾರ್ಯಕ್ರಮ ಸರ್ಕಾರಿ ಆಗ್ಬೇಕಂದ್ರೆ ಇಲ್ಲ ಸ್ಥಳೀಯ ಶಾಸಕರ ಅಧ್ಯಕ್ಷತೆ ಇರ್ಬೇಕು. ಆದ್ರೆ ಇವ್ರೇನ್ ತಪ್ಪು ಮಾಡಿದ್ರು ಅಂತಂದ್ರ ರಹೀಂ ಖಾನ್ ಅವ್ರಂತ ಅದೇನ್ ಜಿಲ್ಲೆಲಿಂದ ಏನ್ ಬೀದರ್ದಾಗ ಮಾಡಿದ್ರು ಅದೇ ಕಾರ್ಡ್ ಸೇಮ್ ಹಾಕೊಂಡ್ ಬಂದಿದ್ರು.
ಹಾಂ ಹಾಂ
ಅದಕ್ಕಾಗಿ ನಾನು ಡಿ ಸಿ ಅವರಿಗೆ ಎ ಡಿ ಸಿ ಅವ್ರಿಗೆ ಹೇಳಿದಾಗ ಅದು ಎಲ್ಲಿ ತಪ್ಪಾಗಿದೆ ಸರಿಪಡಿಸ್ಕೊಂಡು ಇದು ಮಾಡ್ತೀನಂತ ಆಫೀಸರ್ಸ್ಗಳಿಗೆ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಹಾಗೆ ತಮ್ಗರೆ ಎಲ್ಲ ಗೊತ್ತಿದ್ದಪ್ಲೇನೆ ಅದಲ್ಲ. ಈಗ ಗೊತ್ತಾ, ಇದು ಎಮ್ ಎಲ್ ಎ ಆಫೀಸ್ ಅಂತಂದ್ರ ಇದೇ ನಂದು ಸ್ವಂತ ಆಸ್ತಿ ಅಲ್ಲ. ಇವತ್ತು ಎಮ್ ಎಲ್ ಎ ಆಫೀಸ್ ಇರೋದು ಸಾರ್ವಜನಿಕರ ಮತ್ತು ನಮ್ಮ ಸರ್ಕಾರದ ಒಂದು ಆಫೀಸ್ ಇದೆ, ಇದು ಸರ್ಕಾರ ಆಫೀಸ್. ಇವತ್ತ ನಾವು ಇವತ್ತ ಎಮ್ ಎಲ್ ಎ ಆಫೀಸ್ಗಳು ಕೂಡ ಮಾಡ್ಬೋದು, ನಾವು T A T taluka panchayat office ಹತ್ರ ಮಾಡ್ಬೋದು, ನಾವು ತಹಸೀಲ್ದಾರ್ ಕಾರ್ಯಾಲಯ ಕೂಡ ನಾವು ಕಾರ್ಯಕ್ರಮ ಮಾಡ್ಬೋದು. ಇವತ್ತ ಎಲ್ಲೂ ಕೂಡ ಮಾಡಬೇಡ್ದ ಅಂತಂತಂದ್ರ ಅವರ ಸ್ವಂತ ಯಾರ್ದು ವೈಯಕ್ತಿಕ ಆದಂತ ಪ್ರಾಪರ್ಟಿ ಇರ್ತದ ಅಲ್ಲಿ ಮಾಡಬೇಡ್ದಂತ ಸರ್ಕಾರದ ಸುತ್ತೋಲೆ ಇದೆ. ಆದ್ರೂ ಕೂಡ ತಾವು ನೋಡ್ಬೋದು. ಇವತ್ತ ಅವರೇ ಹೇಳ್ತಾರ, ಏನ್ ಮೊನ್ನೆ ಒಂದು ತ್ರಿಚಕ್ರ ಆ ವಾಹನ ಬಂದಿತ್ತು, ಅವಾಗ ಅವ್ರ ಸ್ವಂತ ಮನೆ ಹತ್ರ ಕೊಡ್ತಾ ಇದ್ದಾರೆ. ಇವತ್ತು ಅಲ್ಲೂ ಕೂಡ ಏನು ಆಫೀಸರ್ಸ್ಗಳಿಗೆ ದಾರಿ ತಪ್ಪಿಸುವಂತ ಕಾರ್ಯ ಮಾಡ್ತಾರ. ಅವ್ರು ಏನ್ ಹೇಳ್ತಾರ ಅಂತಂದ್ರೆ ಡೈರೆಕ್ಟ್ ಶೋರೂಮ್ದವ್ರಿಗೆ ಇಲ್ಲೇ ತಗೊಂಡ್ ಬಂದ್ ಕೊಡ್ಬೇಕು ಅಂತ. ಇವತ್ತು ಮಾಜಿ ಯಾರ ಕೊಟ್ಟಿದ್ ನೋಡಿರೇನ್?
ಆ ಏನ್ ಹುಮನಾಬಾದ್ದಾಗ ನಡೀತಾ ಇದೆ ಎಂಬುದು ಅ- ಆ ಅಧಿಕಾರಿಗಳ ಮ್ಯಾಗ ದಬ್ಬಾಳಿಕೆ ಏನ್ ಮಾಡ್ತಾರ ಅಂತಂದ್ರೆ, ಈ ಹ್ಯಾಂಡಿಕ್ಯಾಪ್ಡ್ ಏನ್ ಆಫೀಸರ್ಸ್ ಇದ್ದಾರೆ ನಮ್ದು ಎಲ್ಲ ಪಾಪ ಅಂಗವಿಕಲರದು ಏನ್ ಆಫೀಸರ್ಸ್ ಇದ್ದಾರ ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡಿ ಈಗಾಗಲೇ ನಮ್ಮ ಜಿಲ್ಲಾ ಇವರು ಏನದ ಹೆಸರು ಮಹಾದೇವರು ಕೂಡ ಹೇಳೋರು, ಸರ್ ಅದು ನಮಗ್ ಕೂಡ ಏನು ಆ, ಅವು ಇವು ಕೊಡ್ಬೇಕಾಗಿತ್ತು ಅಂಗವಿಕಲರಿಗೆ ತ್ರೀ ವೀಲರು, ಅವಾಗೂ ಕೂಡ ನಮಗ ಆ, ಹೇಳಲೇನೆ ಡೈರೆಕ್ಟು ಶೋರೂಮ್ಲಿಂದ ಅಲ್ಲೇ ತರ್ಸ್ಕೊಂಡು ಕೊಟ್ಟರು ಸರ್, ನಮಗೂ ಕೂಡ ನಾವು ಇಲ್ಲಿ ಬೇಡ ಅಂತಂದ್ರು ಕೂಡ ಕೊಟ್ಟು ನಮಗೆ ಈ ತರ ಇದು ಮಾಡ್ತಾ ಇದಾರೆ ಅಂತ ಅವರು ಕೂಡ ಆಫೀಸರ್ಸ್ ಕೂಡ ಕೊಡ್ತಾ ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಅದೇ ನಾವು ಮೊನ್ನೆನೂ ಕೂಡ ಬಂದಿದ್ರು ಇವ್ರೇನು ಆಫೀಸರ್ಸು ನಾಲ್ಕೈದು ದಿವ್ಸ ಮೊದ್ಲ, ಎಂಟು ದಿವ್ಸ ಮೊದ್ಲ. ನಾನು ಅದೇ ಅಂತಂದ್ರೆ ಎಲ್ಲಿ ಮಾಡ್ಬೇಕು ಅಂತಂದ್ರೆ ಸರ್ಕಾರಿ ಆಫೀಸ್ ಇದೆ, ನಾವು ಯಾವ ನಮ್ಮ ಮನೆ ಹತ್ರ ಬೇಡ, ಎಲ್ಲೂ ಬೇಡ, ಸರ್ಕಾರಿ ಆಫೀಸ್ ಇದೆ, M L A office, protocol ಪ್ರಕಾರ ಯಾರ್ಯಾರು ಬರಬೇಕು ತಾವೆಲ್ಲರಿಗೂ ಕೂಡ ಕಾರ್ಡ್ ಕೊಡ್ರಿ, ಮತ್ತೆ ಎಲ್ಲರ ಹೆಸರು ಹಾಕ್ರಿ. ಇವತ್ತು ಕೇಂದ್ರ ಸರ್ಕಾರದ ಇದು ಯೋಜನೆ. ಕೇಂದ್ರ ಸರ್ಕಾರ ಅಂತಂದ್ರೆ ನಮ್ ಕೇಂದ್ರ ಅಂತಂತಂದ್ರ ಸಂಸದರು ಬರ್ಬೇಕು. ಸಂಸದರು ಕೊಟ್ಟಿದ್ ನಾ ಫಸ್ಟ್ ಅದೇ ಕೇಳ್ದೆ ನಾ ಪೈಲೆ, ಸಂಸದರು ತಾವು ಮಾಹಿತಿ ಕೊಟ್ಟಿರಲಿಲ್ಲ ಅಂತ. ಇಲ್ಲ ಸರ್ ಕೊಟ್ಟಿದ್ದು ತಾವು ಮಾಡ್ಕೊಡ್ರಿ ಅಂತ ಹೇಳಿದ್ರಿ. ಇವತ್ತ ಏನು ಗೊತ್ತಾ, ಇವು ಮಾಜಿ ಶಾಸಕರು ತಾವು ನೋಡ್ಬೋದು ದಾರಿ ತಪ್ಪಿಸುವಂತ ಅವ್ರಿಗೇನ್ ರೈಟ್ಸ್ ಇದೆ ರೀ? ಮಾಜಿ ಆಗಿನ ಮ್ಯಾಕ ಜನರು ನಿಮ್ಗ ತೀರ್ಪು ಕೊಟ್ಟಿಲ್ಲ ಅಂತ ಮನೆ ಕುಂತೀರಿ. ಸರ್ಕಾರ ಯಾವುದೇ ಯೋಜನೆಗಳು ಅವ್ರು ಭಾಗಿಯಾಗ್ಲಕ್ ಬರಲ್ಲ. ಆದ್ರೂ ಕೂಡ ಅವ್ರ ಸರ್ಕಾರ ಇದೆ ಅಂತ ಆಫೀಸರ್ ಮ್ಯಾಗೆ ದಬ್ಬಾಳಿಕೆ ಮಾಡಿ ಇವತ್ತ ಕೆಲ್ಸ ಇದು ಮಾಡ್ತಾ ಇದ್ದಾರೆ. ತಾವು ಮೊನ್ನೆನೂ ಕೂಡ ನೋಡ್ರಿ, ಒಂದ್ ಶಿವಪುರ್ನಲ್ಲಿ ಒಂದು ದೇವಸ್ಥಾನಕ್ಕೆ ಅನುದಾನ ಬಂದಿದೆ, ಅಲ್ಲೂ ಕೂಡ ಜಬರ್ದಸ್ತಿ ಹೋಗಿ ಸುಮ್ನೆ ಅಲ್ಲಿ ಗುದಲಿ ಪೂಜೆ ಮಾಡ್ತಾರೆ. ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿದಾರ್ರಿ? ಸಂವಿಧಾನದಾಗ ಅದೇನಿದೆ ಬಾಬಾ ಸಾಹೇಬ್ರು ಪಟ್ ಪ್ರಭಾ ಪ್ರಜಾಪ್ರಭುತ್ವದಾಗ ಯಾರಿಗ್ ಜನರು ಆರ್ಸ್ ಕೇಳ್ಸಿದಾರ, ಯಾರಿಗ್ ನ್ಯಾಯಯುತವಾಗಿ ಯಾವ ಕಾರ್ಯ ಮಾಡ್ಬೇಕಂತ ಸಂವಿಧಾನದಲ್ಲಿ ಇದೆ, ಅವರೇ ಕೂಡ ಮಾಡ್ಬೇಕಾಗ್ತದೆ ಗೊತ್ತಾ. ಇವತ್ ನಂದೇ ನಡಿಬೇಕಂತಂದ್ರೆ ಇದು ಉಸ್ಮಾನ್ ಪಾಷನ್ದು ಇದು ಇಲ್ಲ, ಇಲ್ಲಿ ಹೋಗ್ತದು ರಾಜಣಿಕಿ ಹೋಗ್ತಿ ಹಿಂದಕ್ಕದು ಹಿಂದಕ್ಕಿತ್ತದು ಎಲ್ಲ ರಾಜಣಿಕಿ ಮಾಡೋದು. ಈಗೇನಿದೆ ಸಂವಿಧಾನ ಇದೆ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಇದು ಇದೆ, ಅದ್ರ ಮುಖಾಂತರ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಿದು. ಈಗ ಹಿಂದಕ್ಕಿತ್ತದು ನಿಜಾಮ್ ಕಾಲ ಟೈಮ್ದಾಗ ಅವ್ರು ಇನ್ನೂ ಅದೇ ಖಾಬಿನಾಗ ಇದ್ದಾರೆ. ಇವತ್ತು ಇದು ನಿಜಾಮ್ ಕಾಲದ ಹುಕುಂಶಾಹಿ ನಡೆಯಲ್ಲ ಈಗ ಹುಮ್ನಾಬಾದ್ದಾಗ. ಎಲ್ಲರೂ ಕೂಡ ಜನರು ಬಹಳಷ್ಟು ಹುಷಾರಾಗ್ಯಾರ. ಇನ್ನೊಂದ್ ಹೇಳಕ್ ಇಚ್ಛೆ ಪಡ್ತೀನಿ.